ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರ್ಪಡೆಗೆ ಆಗ್ರಹಿಸಿ ಸ್ವಾಮೀಜಿಗಳ ಬೃಹತ್ ಪ್ರತಿಭಟನೆ, ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. KALBURGI ನಗರದಲ್ಲಿಂದು ಗೊಂಡ ಪರ್ಯಾಯ ಪದ ಕುರುಬ ಆಗಿದ್ದು, ಪರಿಶಿಷ್ಟ ಪಂಗಡ ಎಸ್ಟಿ ಮೀಸಲಾತಿಗೆ ಕುರುಬರನ್ನ ಪರಿಗಣಿಸುವಂತೆ ಆಗ್ರಹಿಸಿ ಕಾಗಿನೆಲೆ ಮಹಾಸಂಸ್ಥಾನದ ಕಣಗನೂರು ಪೀಠದ ಸಿದ್ದರಾಮಾನಂದ ಸ್ವಾಮೀಜಿ ಹಾಗೂ ಕಾಗಿನೆಲೆ ತಿಂತಣಿ ಗುರುಪೀಠದ ಲಿಂಗಬೀರ ದೇವಶರಣರ ನೇತೃತ್ವದಲ್ಲಿ ಕುರುಬ ಸಮುದಾಯದ ಮುಖಂಡರು ನಗರದಲ್ಲಿ ಶುಕ್ರವಾರ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಜಗತ್ ವೃತ್ತದಿಂದ ಹೊರಟ ಮೆರವಣಿಗೆ ಜಿಲ್ಲಾಧಿಕಾರಿ ಕಚೇರಿವರೆಗೆ ತಲುಪಿತು. ಗೊಂಡ ಕುರುಬ ಎಸ್ಟಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಮಹಾಂತೇಶ್ ಕೌಲಗಿ ಮಾತನಾಡಿ, ಸಂವಿಧಾನದಲ್ಲಿ ಕುರುಬರನ್ನ ಎಸ್ಟಿ ಪಂಗಡಕ್ಕೆ ಸೇರಿಸಿದರು. ಆದರೆ ಇಂದಿನ ಕೇಂದ್ರ ಸರ್ಕಾರ ಗೊಂಡ ಕುರುಬ ಪದವನ್ನ ಕುರುಬರ ಸಮಾನಾಂತರ ಎಂದು ಹೇಳುತ್ತಿಲ್ಲ. ಕುರುಬ ಸಮುದಾಯಕ್ಕೆ ಕೇಂದ್ರ ಸರ್ಕಾರ ನ್ಯಾಯ ಒದಗಿಸದೇ ಇದ್ದರೆ ಹೋರಾಟ ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಮುಖಂಡರಾದ ಲಕ್ಷ್ಮಣ್ ಎಸ್ ಪೂಜಾರಿ, ಭಗವಂತರಾಯ ಪಾಟೀಲ್, ಧರ್ಮರಾಜ್ ಹೇರೂರ್, ರವಿ ಗೊಂಡ್ ಕಟ್ಟಿಮನಿ, ಅಂಬಾರಾಯ ಪೂಜಾರಿ, ವಿಜಯಲಕ್ಷ್ಮಿ ಮುಗುಳಿ, ಗಣಪತಿ ಮಿಣಜಗಿ, ಬರಗಾಲೆ ನಿಂಗಣ್ಣ ಪೂಜಾರಿ ಸೇರಿದಂತೆ ಸಮುದಾಯದ ಜನ ಉಪಸ್ಥಿತರಿದ್ದರು. ಇದು Target Truth ವರದಿ ರಾಜಶೇಖರ್ KALBURGI. ನಮಸ್ಕಾರ.
ಇವತ್ತಿನ ದಿವಸ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶ್ರೀ ಸಿದ್ದರಾಮಪುರಿ ಮಹಾಸ್ವಾಮೀಜಿ ಅವರ ನೇತೃತ್ವದಲ್ಲಿ ಗೊಂಡ ಕುರುಬ ಎಸ್ ಟಿ ಹೋರಾಟ ಸಮಿತಿಗಳ ಅಡಿಯಲ್ಲಿ ಏನು ಕೇಂದ್ರ ಸರ್ಕಾರ ಗೊಂಡರಿಗೆ ಮತ್ತು ಕುರುಬರಿಗೆ ಸಮಾನ ಪದ ಅಂತ ಹೇಳಿ ಏನ್ ಮಾಡಬೇಕಾಗಿತ್ತು, ಅದನ್ನು ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತಿನ ದಿವಸ KALBURGI, ಬೀದರ್, ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಗೊಂಡ ಕುರುಬ ಎರಡು ಸಮಾನ ಪದ ಅಂತ ಹೇಳಿ ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಹೇಳಿ ಪ್ರತಿಯೊಂದು ತಾಲೂಕಿನಲ್ಲಿ ಮೂರು ಜಿಲ್ಲೆಯ ಎರಡು ಮೂರು ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯವರೆಗೆ ನಿರಂತರವಾಗಿ ಹೋರಾಟವನ್ನು ಮಾಡಲಾಗ್ತಾ ಇದೆ. ಇವತ್ತು KALBURGI ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಲಕ್ಷ್ಮಣ ಪೂಜಾರಿ ನಂದಿಕೂರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ನಾವೆಲ್ಲರೂ ಅವರಿಗೆ ಸಹಕಾರ ನೀಡಿದೀವಿ. ಇವತ್ತು ಪರಮ ಪೂಜ್ಯರ ಆದೇಶ ಇದೆ, ಆ ಪ್ರಕಾರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಏನು ಈ ಗೊಂಡ ಕುರುಬ ಬ್ಯಾರೆ ಅಲ್ ಅಲ್ರಿ, ಎರಡು ಒಂದೇ. ಗೊಂಡ್ರೆ ಬ್ಯಾರೆ ಕುರುಬರ ಬ್ಯಾರೆ ಅಲ್ಲ, ಅವ್ರಿಬ್ರು ಒಂದೇ. ನಮಗ್ ನಮ್ಮದೇ ಆದಂತ ಪರಂಪರೆ ಇದೆ. ಗೊಂಡ ಮತ್ತು ಕುರುಬ ಹಿಂದೆ ಮುದ್ದವ್ವ ಮುದ್ದುಗೊಂಡನಿಂದ ಹಿಡಿದು ಆದಿಗೊಂಡ ಬೊಮ್ಮಗೊಂಡನವರೆಗೆ ಇರ್ತಕ್ಕಂಥ ಇತಿಹಾಸ ನಮ್ದು. ಈ ಇತಿಹಾಸದಲ್ಲಿರ್ತಕ್ಕಂಥ ನಾವೇ ನಿಜವಾಗ್ಲೂ ಗೊಂಡ್ರ ಎಷ್ಟಿಗಳು ಈ ರಾಜ್ಯದಲ್ಲಿ, ನಾವೇ ನಿಜವಾಗ್ಲೂ ಎಷ್ಟಿಗಳು. ನಾವು ನಮ್ಮ ಮಕ್ಕಳನ್ನ, ಕುರಿಗಳನ್ನ, ಕುರಿಮರಿಗಳನ್ನ ಕಾಡಿನಲ್ಲಿ ಕಾಯ್ತಾ ಇರ್ತಕ್ಕಂಥ ಜನಾಂಗ ನಾವು. ನಾವು ನಿಜವಾಗ್ಲೂ ಎಷ್ಟಿಗಳ್ರಿ. ನಮಗೆ ಕೊಡಲ್ಲ ಅಂದ್ರೆ ಹೆಂಗ್ ನೀವು?
ನಮಗೆ ಕೊಡಲ್ಲ ಅಂದ್ರೆ ಹೆಂಗ? ಇದನ್ನ ಗೊಂಡ ಬ್ಯಾರೆ ಕುಡು ಬ್ಯಾರೆ ಅಂತ ಅನ್ನ ಅನ್ನೋ ಸಂದರ್ಭದಾಗ ಮೊನ್ನೆ ಸಿದ್ದರಾಮಯ್ಯ ಅವರು ಹತ್ತೊಂಬತ್ ನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಈ ಈ ಎರಡು ಒಂದೇ ಅಂತ ಹೇಳಿ ಕೇಂದ್ರ ಸರ್ಕಾರ ಕಳಿಸಿದ್ರು. ಕೇಂದ್ರ ಸರ್ಕಾರ ಕುಲಶಾಸ್ತ್ರ ಅಧ್ಯಯನ ಕೇಳ್ತು. ಕೇಳಿದಾಗ ಮತ್ತೊಂದ್ಸಲ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ, ಇದು ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಸಂಪೂರ್ಣ ಕುಲಶಾಸ್ತ್ರ ಅಧ್ಯಯನ ಮಾಡಿ ಕೇಂದ್ರ ಸರ್ಕಾರ ಕಳಿಸಿಕೊಟ್ಟಾರ. ಕೇಂದ್ರ ಸರ್ಕಾರ ಬಂದು ಹತ್ತು ವರ್ಷ ಆಯ್ತು. ನಮ್ಮ ಫೈಲ್ ಹೋಗಿ ಹತ್ತು ಸಿಂಗ್ ಸರೋಟ್ರವ್ರನ್ನ, ಉಮೇಶ್ ಜಾಧವ್ರನ್ನ, ನಾರಾಯಣ ಸ್ವಾಮಿರವ್ರನ್ನ, ಶೋಭಾ ಕರಂದ್ಲಾಜೆ ಅವರನ್ನ ಎಲ್ಲರಿಗೂ ಭೇಟಿ ಮಾಡಿದೀವಿ. ಎಲ್ಲರಿಗೂ ಮನವಿ ಪತ್ರ ಕೊಟ್ಟಿದೀವಿ. ಎಲ್ಲರೂ ಪಾರ್ಲಿಮೆಂಟ್ನಾಗ ಮಾತಾಡ್ರ ಅಷ್ಟೇ, ಮಾತಾಡಿದ್ರೆ ಹೊಟ್ಟೆ ತುಂಬಲಿಲ್ಲ ನಮಗ. ಮಾಡಿ ಕೊಡಬೇಕು, ಕುರುಬರಿಗೆ ಎಸ್ ಟಿ ಮೀಸಲಾತಿ ಕೊಡಬೇಕು ಅಂತ ಹೇಳಿ ನಮ್ಮ ಆಗ್ರಹ ಇದೆ. ನೀವು ಮಾಡದೆ ಹೋದ್ರೆ ನಿಮ್ಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಈ ಮೂಲಕ ನಾನು ಹೇಳಕ್ ಬಯಸ್ತೀನಿ. ನಾನು ಮಾಂತೇಶ್ ಕೌಲ್ಗಿ, ಜಿಲ್ಲಾಧ್ಯಕ್ಷರು, ಗೊಂಡ ಕುರುಬ ಎಸ್ ಟಿ ಹೋರಾಟ ಸಮಿತಿ, KALBURGI ಜಿಲ್ಲೆ.
ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.